ಬಾದ್ಶಾ ಕಿಚ್ಚ ಸುದೀಪರ ಕಿಕ್ ಆಸ್ ಎಂಟ್ರಿ. ಕನ್ನಡ ಕಿರುತೆರೆಯ ಬಿಗ್ಗೆಸ್ಟ್ ಶೋ ಬಿಗ್ ಬಾಸ್ನ ಅದ್ದೂರಿ ಫಿನಾಲೆ.
ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್. ನಾನು Dhanushree. Bigg Boss season 11 grand ಫಿನಾಲೆಗೆ ವೇದಿಕೆ ಸಜ್ಜಾಗಿದೆ. ಸ್ಟೇಜ್ ಮೇಲೆ ಕಿಚ್ಚನ ಎಂಟ್ರಿ ಕೂಡ ಆಗಿದೆ. ಸುದೀಪ್ ಅವರ ಲುಕ್ಕಿಗೆ ಅವರ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇನ್ನು ಸುದೀಪ್ ಅವರು ನಡೆಸ್ಕೊಡುವ ಕೊನೆಯ ಶೋ ಆಗಿರೋದ್ರಿಂದ ಅವರು ಏನ್ ಮಾತಾಡ್ತಾರೆ ಅಂತ ಅವರ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಹಾಗೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ತಾರೆ ಅನ್ನೋ ಕುತೂಹಲ ಜನರಲ್ಲಿ ಹೆಚ್ಚಾಗಿನೇ ಇದೆ. ಪ್ರೇಕ್ಷಕರೆಲ್ಲ ಇಂದು ನಡೆಯುವ ಬಿಗ್ ಬಾಸ್ ಶೋಗಾಗಿ ಕಾಯ್ತಾ ಇದ್ದಾರೆ. ಕನ್ನಡದ Bigg Boss season 11 grand ಫಿನಾಲೆಗೆ ಬಂದು ತಲುಪಿದೆ. ಕಿಚ್ಚ ಸುದೀಪ್ ಅವರು ಅವರ ಕೊನೆಯ ಸೀಸನ್ ನಲ್ಲಿ ಏನೇನು ಹೇಳಲಿದ್ದಾರೆ ಅನ್ನೋದು ಜನರ ಕುತೂಹಲ ಇನ್ನಷ್ಟು ಹೆಚ್ಚು ಮಾಡಿದೆ. ಇದು ಸುದೀಪ್ ಅವರ ಬಿಗ್ ಬಾಸ್ ನಿರೂಪಣೆಯ ಕೊನೆಯ ಸೀಸನ್ ಆಗಿದೆ.
ಬಾದ್ಶಾ ಕಿಚ್ಚ ಸುದೀಪರ ಕಿಕ್ ಆಸ್ ಎಂಟ್ರಿ.
ಈ ಹೊತ್ತಲ್ಲಿ ಮನೆಯಲ್ಲಿರುವ 6 ಸ್ಪರ್ಧಿಗಳ ಪೈಕಿ ಒಬ್ಬರಿಗೆ ಅತಿ ಹೆಚ್ಚು ಮತಗಳು ಬಂದಿವೆ ಎಂದು ಈಗಾಗಲೇ ಹೇಳಲಾಗಿದೆ. ಆದ್ರೆ ನಿಖರವಾಗಿ ಯಾರಿಗೆ ಬಂದಿದೆ ಅಂತ ತಿಳಿದಿಲ್ಲ. ಸೀಸನ್ 11ರ ವಿನ್ನರ್ ಯಾರೆಂಬುದು ಸಾಕಷ್ಟು ಚರ್ಚೆಗಳು ಪ್ರೇಕ್ಷಕರಲ್ಲಿ ನಡೀತಾ ಇದೆ. ಜಗಮಗಿಸೋ ವೇದಿಕೆಯಲ್ಲಿ ಬಾದ್ಶಾ ಕಿಚ್ಚ ಸುದೀಪ್ ಸಖತ್ತಾಗಿಯೇ ಎಂಟ್ರಿ ಕೊಟ್ಟಿದ್ದಾರೆ. ಇತ್ತೀಚೆಗೆ ರಿಲೀಸ್ ಆಗಿ ಯಶಸ್ಸುಕೊಂಡ ಅವರ ಮ್ಯಾಕ್ಸ್ ಸಿನಿಮಾದ ಹಾಡಿಗೆನೆ ಕಿಚ್ಚ ಸುದೀಪ್ ಸೂಪರ್ ಆಗಿಯೇ ಸ್ಟೆಪ್ ಹಾಕಿದ್ದಾರೆ.
ಕನ್ನಡ ಕಿರುತೆರೆಯ ಬಿಗ್ಗೆಸ್ಟ್ ಶೋ ಬಿಗ್ ಬಾಸ್ನ ಅದ್ದೂರಿ ಫಿನಾಲೆ.
ಅಷ್ಟು ಸುಲಭವಾಗಿ ಎಲ್ಲಿಯೂ ಸುದೀಪ್ ಅವರು ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಲ್ಲ. ಆದ್ರೆ ಬಿಗ್ ಬಾಸ್ ನಲ್ಲಿ ಕಲರ್ಫುಲ್ ಆಗಿ ಅದ್ದೂರಿಯಾಗಿ ರೆಡಿಯಾಗಿರುವ ಸ್ಟೇಜ್ ಮೇಲೆ ಸುದೀಪ್ ಅವರು ಒಂದೆರಡು ಹೆಜ್ಜೆಗಳನ್ನ ಹಾಕಿದ್ದಾರೆ.
ಕಿಚ್ಚೆಬ್ಬಿಸೋ ರಿಸಲ್ಟ್ ಮಾತ್ರ ಬಾಕಿ.
17 ವಾರದ ಬಿಗ್ ಬಾಸ್ ಜರ್ನಿ ಇನ್ನೇನು ಮುಕ್ತಾಯ ಆಗ್ತಿದೆ. ಮೊದಲು 17 ಸ್ಪರ್ಧಿಗಳು ನೇರವಾಗಿ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಇದಾದ್ಮೇಲೆ hanumantha, ರಜತ್ ಹಾಗೂ ಶೋಭಾ ಶೆಟ್ಟಿ ವೈಲ್ಡ್ ಕಾರ್ಡ್ ಮೂಲಕ ಮನೆಯೊಳಗೆ ಬಂದಿದ್ರು. ಈಗ ವೈಲ್ಡ್ ಕಾರ್ಡ್ ನಲ್ಲಿ ಎಂಟ್ರಿ ಕೊಟ್ಟ ರಜತ್ ಹಾಗೂ hanumantha ಇಬ್ರು ಕೂಡ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇರೋದು ವಿಶೇಷವಾಗಿದೆ.
ಎಂಟ್ರಿ. ಕನ್ನಡ ಕಿರುತೆರೆಯ ಬಿಗ್ಗೆಸ್ಟ್ ಶೋ ಬಿಗ್ ಬಾಸ್ನ ಅದ್ದೂರಿ ಫಿನಾಲೆ.
ಕರ್ನಾಟಕದ biggest reality show Bigg Boss finale ಹಂತಕ್ಕೆ ತಲುಪಿದ್ದಾಯ್ತು. ಈಗ ಮನೆಯಲ್ಲಿರುವ 6 ಸ್ಪರ್ಧಿಗಳಲ್ಲಿ ಇವತ್ತು ಬಿಗ್ ಬಾಸ್ ಮನೆಯಿಂದ 3 ಜನ ಅಥವಾ ಇಬ್ರು ಆಚೆ ಬರ್ತಾರೆ. ಹಾಗಿದ್ರೆ ಇವತ್ತು ಮನೆಯಿಂದ ಆಚೆ ಬರುವ ಸ್ಪರ್ಧಿ ಯಾರು, ನಾಳೆ ಟ್ರೋಫಿ ಎತ್ತುವ ಸ್ಪರ್ಧಿ ಯಾರು, ರನ್ನರ್ ಯಾರು, ಈ ಎಲ್ಲ ಜನರ ಕುತೂಹಲಕ್ಕೆ ಇವತ್ತು ಮತ್ತು ನಾಳೆ ತೆರೆ ಬೀಳಲಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.